ಇವತ್ತು ಎಕ್ಕದ ಹೂವಿನ ಮಾಲೆ ಮಾಡುವುದನ್ನು ತಿಳಿಯೋಣ. ಎಕ್ಕದ ಹೂಗಳು, ಅದರ ಎಲೆಗಳು, ಕಾಂಡ ಮತ್ತು ಬೇರು ಎಲ್ಲವೂ ಔಷಧೀಯ ಗುಣದಿಂದ ಕೂಡಿದೆ. ಎಕ್ಕದಲ್ಲಿ ಸಾಮಾನ್ಯವಾಗಿ ಎರಡು ಬಣ್ಣದ ಹೂಗಳಿರುತ್ತವೆ. ಬಿಳಿ ಮತ್ತು ನೀಲಿ ಬಣ್ಣದ ಹೂಗಳಿರುವ ಎಕ್ಕದ ಗಿಡಗಳು ಎಲ್ಲ ಜಾಗದಲ್ಲೂ ಬೆಳೆಯುತ್ತದೆ. ಹೆಚ್ಚಾಗಿ ಮಾರ್ಗದ ಇಕ್ಕೆಲಗಳಲ್ಲೂ ಹುಲುಸಾದ ಎಕ್ಕದ ಪೊದೆಗಳು ಬೆಳೆದು ನಿಂತಿರುವುದನ್ನು ಕಾಣಬಹುದು. ಇದರ ಗಿಡಗಳು ಹೆಚ್ಚೆಂದರೆ 5-6 ಅಡಿ ಎತ್ತರಕ್ಕೆ ಬೆಳೆಯಬಹುದು. ಸಾಮಾನ್ಯವಾಗಿ ಇದನ್ನು ಕಾಟು ಗಿಡಗಳ ಗುಂಪಿಗೆ ಸೇರಿಸಿದರೂ ಇದರ ಔಷಧೀಯ ಗುಣಕ್ಕೆ ಇದನ್ನು ಬೆಳೆಸುವವರೂ ಇದ್ದಾರೆ. ನೀಲಿ ಬಣ್ಣದ ಎಕ್ಕದ ಹೂವು ಶಿವನಿಗೆ ಬಹಳ ಇಷ್ಟವಾದರೆ, ಬಿಳಿ ಬಣ್ಣದ ಎಕ್ಕದ ಹೂವು ಗಣಪತಿಗೆ, ಹನುಮಂತನಿಗೆ, ಶನಿದೇವನಿಗೆ ಹಾಗೂ ಸೂರ್ಯದೇವನಿಗೆ ಇಷ್ಟವಾದ ಹೂಗಳಿವು. ಇದಕ್ಕೆ ಸಂಸ್ಕೃತದಲ್ಲಿ ಶ್ವೇತಾರ್ಕ ಎಂದೆನ್ನುತ್ತಾರೆ. ಯಾವುದೇ ರೀತಿಯ ಪಾಲನೆ ಪೋಷಣೆ ಈ ಗಿಡಕ್ಕೆ ಬೇಕಾಗಿಲ್ಲ. ಎಲ್ಲ ಹವಾಮಾನದಲ್ಲೂ ಎಲ್ಲ ಗುಣದ ಮಣ್ಣಿನಲ್ಲೂ ಇದು ಬೆಳೆಯುತ್ತದೆ. ಎಕ್ಕದ ಗಿಡದಲ್ಲಿ ಹೂಗಳು ಗೊಂಚಲು ಗೊಂಚಲಾಗಿ ಬಿಡುತ್ತದೆ. ಗೊಂಚಲಿನಿಂದ ಒಂದೊಂದಾಗಿ ಹೂಗಳನ್ನು ಬಿಡಿಸಿಕೊಂಡು ಇಡುವಾಗ ಅದರ ಸೊನೆ ಕಣ್ಣಿಗೆ ತಾಗದಂತೆ ಎಚ್ಚರಿಕೆ ವಹಿಸಿಕೊಳ್ಳಬೇಕು. ಇದರ ಎಲೆಗಳಿಂದ ಮಾಡಿದ ಎಣ್ಣೆಯನ್ನು ಕೀಲು ನೋವು ಮತ್ತು ಮಂಡಿ ನೋವಿಗೆಲ್ಲ ಹಚ್ಚಿಕೊಂಡರೆ ಅದು ರಾಮಬಾಣದಂತೆ ಕೆಲಸ ಮಾಡುತ್ತದೆ. ಎಕ್ಕದ ಎಲೆಯನ್ನು ಬಾಡಿಸಿ ಪಾದಗಳ ಅಡಿಯಲ್ಲಿ ಕಟ್ಟಿದರೆ ನೋವು ನಿವಾರಕದಂತೆ ಕೆಲಸ ಮಾಡುವ ಗುಣ ಇದಕ್ಕಿದೆ. ಮನೆಯ ಮುಂದೆ ಬಿಳಿ ಎಕ್ಕದ ಗಿಡವಿದ್ದರೆ ಅದು ಶುಭಪ್ರದ ಎಂದೆನ್ನುತ್ತಾರೆ. ಇದು ನೋವು ಶಮನಕಾರಿ ಎಂದು ಇತ್ತೀಚೆಗೆ ಜನರ ಒಲವು ಎಕ್ಕದ ಗಿಡದ ಮೇಲೆ ಬಿದ್ದಿದೆ. ಈ ಗಿಡದಲ್ಲಿ ಸಕಾರಾತ್ಮಕ ಶಕ್ತಿ ತುಂಬಿರುತ್ತದೆ. ದುಷ್ಟ ಗ್ರಹಗತಿಗಳ ಬಾಧೆ ತಟ್ಟದಂತೆ ಇದು ವಾಸ್ತುದೋಷವನ್ನು ಪರಿಹರಿಸುತ್ತದೆ. ನಮ್ಮ ಹಿರಿಯರು ಇದರ ಬೇರಿನಿಂದ ಗಣೇಶನ ವಿಗ್ರಹ ಮಾಡಿ ಪೂಜಿಸುತ್ತಿದ್ದರು. ಗಣಪತಿಗೆ ಬಿಳಿ ಎಕ್ಕದ ಹೂವಿನ ಹಾರ ಹಾಕಿದರೆ ಎಲ್ಲ ಅಮಂಗಳಗಳು ದೂರವಾಗುವುದು ಎಂಬ ನಂಬಿಕೆ ನಮ್ಮ ಹಿರಿಯರ ಕಾಲದಿಂದಲೂ ಇತ್ತು. ಬನ್ನಿ, ನಿಮಗೆ ಬಿಳಿ ಎಕ್ಕದ ಹೂವಿನ ಮಾಲೆಯನ್ನು ಹೇಗೆ ಮಾಡುವುದೆಂದು ನಯನ ಭಟ್ ತೋರಿಸಿಕೊಡುತ್ತಾರೆ. ಮೊದಲಿಗೆ ಗೊಂಚಲಿನಿಂದ ಒಂದೊಂದಾಗಿ ಹೂವನ್ನು ಬಿಡಿಸಿ ಇಡಬೇಕು. ಹೂವಿನ ಹೊರಗಿನ ಸುತ್ತನ್ನು ಬಿಡಿಸಿಕೊಳ್ಳಬೇಕು. ಎಕ್ಕದ ಹೂವನ್ನು ಮುಟ್ಟಿದ ಕೈಗಳಿಂದ ಕಣ್ಣನ್ನು ಖಂಡಿತವಾಗಿಯೂ ಮುಟ್ಟಬಾರದು. ಕಣ್ಣಿಗೆ ಅದರ ಸೊನೆ ತಾಗದಂತೆ ಬಹಳ ಎಚ್ಚರ ವಹಿಸಬೇಕು.
ಸೂಜಿಗೆ ದಾರ ಹಾಕಿ ಪೋಣಿಸಿಕೊಂಡು ಇಡಬೇಕು. ಒಂದೊಂದು ಸಾಲಿನಲ್ಲಿ 6ರಿಂದ 8 ಹೂಗಳನ್ನು ಪೋಣಿಸಿದರೆ ಚೆಂದ ಕಾಣುತ್ತದೆ. ಇಂತಹ 4 ಸಾಲುಗಳನ್ನು ಸೇರಿಸಿಕೊಂಡು ಒಂದು ಸಣ್ಣ ಗುಚ್ಚು ಮಾಡಿಕೊಂಡು ಇಡುವುದು. ಇಂತಹ 8 ಅಥವಾ 6 ಹೂಗಳನ್ನು ಪೋಣಿಸಿದ 4 ಸಾಲುಗಳ 6 ಗುಚ್ಚುಗಳನ್ನು ಅಂದರೆ ಗೊಂಚಲನ್ನು ತಯಾರಿಸಿ ಇಟ್ಟುಕೊಳ್ಳಬೇಕು. ಹೂಗಳ ಲೆಕ್ಕವನ್ನು ಹೆಚ್ಚು ಕಡಿಮೆ ಮಾಡಬಹುದು. ಸಣ್ಣ ಮಾಲೆ ಬೇಕಾದರೆ ಹೂಗಳನ್ನು ಕಡಿಮೆ ಕೂಡ ಮಾಡಬಹುದು. ಗೊಂಚುಗಳ ತುದಿಯನ್ನು ಒಂದಕ್ಕೊಂದು ಸೇರಿಸಲು ಎರಡೂ ತುದಿಗಳಲ್ಲಿ ದಾರವನ್ನು 2-3 ಇಂಚು ಉದ್ದವಾದರೂ ಬಿಡಬೇಕು. ಕಲಿಯುವವರು ಸ್ವಲ್ಪ ಜಾಸ್ತಿ ಉದ್ದ ಬಿಟ್ಟರೆ ಅದನ್ನು ಕಟ್ಟಲು ಸುಲಭವಾಗುತ್ತದೆ. ಇಲ್ಲವಾದರೆ ಗಂಟು ಹಾಕುವಾಗ ದಾರವು ಜಾರುತ್ತದೆ. ಗುಲಾಬಿ ಹಾಗೂ ಸೇವಂತಿಗೆಯನ್ನು ಪೋಣಿಸಿ ಅದರ ಗೊಂಚಲನ್ನು ತಯಾರು ಮಾಡಿಡಬೇಕು. ನಿಮಗೆ ಬೇಕೆನಿಸಿದ ಹೂಗಳನ್ನು ಎಕ್ಕದ ಗೊಂಚಲಿನ ನಡುವೆ ಸೇರಿಸಬಹುದು. ಅದು ನಿಮ್ಮ ಅಭಿರುಚಿಗೆ ಬಿಟ್ಟದ್ದು. ಗೊಂಡೆ, ಕರವೀರ, ಆಸ್ಟರ್ ಯಾವುದು ಲಭ್ಯವೋ ಅದನ್ನು ಸೇರಿಸಿಕೊಳ್ಳಬಹುದು. ಗೊಂಚುಗಳನ್ನು ಸೇರಿಸಿ ಗಂಟು ಹಾಕುವಾಗ ಯಾವುದೇ ದಾರ ಬಿಟ್ಟು ಹೋಗದಂತೆ ನೋಡಬೇಕು. ಸೂಜಿಯಿಂದ ಪೋಣಿಸಲು ಹಾಗೂ ತುದಿಯ ದಾರಗಳನ್ನು ಒಟ್ಟಿಗೆ ಸೇರಿಸಿ ಒಂದಕ್ಕೊಂದು ಸೇರಿಸಿ ಕಟ್ಟಲು ಸ್ವಲ್ಪ ಸಮಯ ಹಿಡಿಯುತ್ತದೆ. ಹೂಗಳನ್ನು ಜಾಗ್ರತೆಯಾಗಿ ನಾಜೂಕಾಗಿ ಪೋಣಿಸಿಕೊಂಡರೆ ಮಾಲೆಯು ಓರಣವಾಗಿ ತುಂಬ ಚೆಂದ ಕಾಣುತ್ತದೆ. ನಮ್ಮ ನಯನ ಭಟ್ ಅವರು ಇಂತಹ ಹಲವಾರು ರೀತಿಯ ಮಾಲೆಗಳನ್ನು ಮಾಡಿ ಮಂಗಲರಾಮನಿಗೆ ಹಾಕಲು ತಯಾರಿಸುತ್ತಾರೆ. ವೀಳ್ಯದೆಲೆಯ ಮಾಲೆ, ಅಶ್ವತ್ಥದೆಲೆಯ ಮಾಲೆ, ಸಿಂಗಾರ ಹೂವಿನ ಮಾಲೆ, ರೆಂಜೆ, ಪಾರಿಜಾತ, ಮಧುಮಾಲತಿ, ಸಂಪಿಗೆ, ಮಲ್ಲಿಗೆ, ಸೇವಂತಿಗೆ ಹೀಗೆ ನಾನಾ ರೀತಿಯ ಮಾಲೆಗಳನ್ನು ಮಾಡುವಲ್ಲಿ ಅವಳಿಗೆ ವಿಶೇಷವಾದ ಆಸಕ್ತಿ. ನಮ್ಮ ವೀಕ್ಷಕರಿಗಾಗಿ ಎಕ್ಕದ ಮೊಗ್ಗುಗಳನ್ನು ಪೋಣಿಸಿ ಮುತ್ತಿನ ಹಾರವನ್ನು ಮಾಡಿ ತೋರಿಸಿದ್ದಾರೆ. ಇಂತಹ ಸುಂದರವಾದ ಎಕ್ಕದ ಮಾಲೆಯನ್ನು ಮಾಡಿ ದೇವರಿಗೆ ಹಾಕಿ ದೇವರ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಆತ್ಮೀಯರೇ, ನಾನು ಚಂದ್ರಮತಿ ಎಸ್ ರಾವ್. ಎಲ್ಲರಿಗೂ ವಂದನೆಗಳು. ಎಕ್ಕದ ಮಾಲೆ ಮಾಡುವ ರೀತಿ ತಿಳಿಯಿತಲ್ಲವೇ? ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ Krishnaarpitam ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿದರೆ ಇಂತಹ ಹಲವಾರು ಉಪಯುಕ್ತ ವಿಡಿಯೋಗಳು ನಿಮಗೆ ತಲುಪಲು ಸುಲಭವಾಗುತ್ತದೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.